ಇಲ್ಲಿ ನೋಡಿ, ದೇಶದ ಎಲ್ಲ ಮೂಲೆಗಳಿಂದ ಎಲ್ಲ ಐಟಮ್ಸ್ಗಳು ಒಂದೇ ಸಂತೆಯಲ್ಲಿದೆ. ಇದು ನಮ್ಮ ಮಂಗಳೂರಲ್ಲಿ. Hi friends, welcome back to my channel. ಇಲ್ಲಿ ನೋಡಿ, ನಮ್ಮ ದೇಶದ ಎಲ್ಲ ಮೂಲೆಗಳಿಂದ ಎಲ್ಲ ವೆರೈಟಿ ವಸ್ತುಗಳೆಲ್ಲ ಒಂದೇ ಸಂತೆಯಲ್ಲಿ ಬಂದಿದೆ. ಇಲ್ಲಿ ಫಸ್ಟಿಗೆ ಒಂದು ಸ್ಟಾಲಲ್ಲಿ ನೋಡೋಣ. ಇಲ್ಲಿ ನಿಮ್ಮ ಮನೆಯಲ್ಲಿರುವ ಹಳೆಯ ಸೀರೆಗಳನ್ನೆಲ್ಲ ತನ್ನಿ, ಜರಿ ಸೀರೆಗಳು, ರೇಷ್ಮೆ ಸೀರೆಗಳು, ಟಿಶ್ಯೂ ಸ್ಯಾರಿಗಳೆಲ್ಲ, ಅದನ್ನು ಉಜ್ಜಿ ಈ ಥರ ವೈಟ್ ಕಲರ್ ಬಂದರೆ ಉಂಟಲ್ಲ, ನಿಮಗೆ 3,000ದಿಂದ 20,000ವರೆಗೆ ಸಿಗ್ತದೆ ಅಮೌಂಟು. ನಿಮಗೆ ಅಲ್ಲಿಂದ ಮತ್ತೆ ಬೇರೆ ಶಾಪಿಂಗ್ ಮಾಡ್ಬೋದು. ನೋಡಿ, ಅವರಲ್ಲಿ ನಿಮಗೆ ನಿಮ್ಮ ಎದುರಲ್ಲೇ ಉಜ್ಜಿ ತೋರಿಸ್ತಾರೆ. ಆ ಥರ ವೈಟ್ ಕಲರ್ ಬರಬೇಕು. ಹಾಗೆಯೇ ನೀವು ನನ್ನ ಚಾನಲನ್ನು ಮೊದಲು ನೋಡ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಹಾಗೆಯೇ ಲೈಕ್ ಕೊಡಿ, ಹಾಗೆಯೇ ಆದಷ್ಟು ಶೇರ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ ಸಪೋರ್ಟ್ ಮಾಡಿ. ನನಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ನೋಡೋಣ ಏನೆಲ್ಲ ಇದೆ ಅಂತ. ಇಲ್ಲಿ ನಮ್ಮ ರಾಜಸ್ಥಾನ, ಕಾಶ್ಮೀರ, ಹಾಗೆಯೇ ವೆಸ್ಟ್ ಬೆಂಗಾಲ್, ಬಿಹಾರ, ಉತ್ತರ ಪ್ರದೇಶ, ಹಾಗೆಯೇ ಕರ್ನಾಟಕ ರಾಜ್ಯದ ಎಲ್ಲ ಮೂಲೆಗಳಿಂದ ಸಹ ಎಲ್ಲ ಥರದ ವಸ್ತುಗಳು, ಅಂದರೆ ಡ್ರೆಸ್ಸುಗಳು, ಮರದ ಐಟಮ್ಸ್ಗಳು, ಅಂದರೆ ಕುಕ್ಕಿಂಗ್ ಬೌಲ್ಸ್ಗಳೆಲ್ಲ ಇದೆ. ಹಾಗೆಯೇ ಡ್ರೆಸ್ಸುಗಳು ನೋಡಿ, ತುಂಬ ಇದು ಡ್ರೆಸ್ ಅಂತೂ ನಿಮಗೆ 1600ರಿಂದ ಸ್ಟಾರ್ಟ್ ಆಗ್ತದೆ. ಕುರ್ತಾ ಸೆಟ್, ಹಾಗೆಯೇ ಸಲ್ವಾರ್ ಸೂಟ್ಸ್ ಎಲ್ಲ ಎಲ್ಲ ಫಂಕ್ಷನ್ ವೇರ್, ತುಂಬ ಗ್ರ್ಯಾಂಡ್ ಆಗಿದೆ ಇದು. ಇದು ಸಂತೆ ಉಂಟಲ್ಲ, ನಿಮಗೆ ಡಿಸೆಂಬರ್ 30ವರೆಗೆ ಇದೆ. ನಿನ್ನೆ ಸ್ಟಾರ್ಟ್ ಆಗಿದೆ, ಅಂದರೆ 6ಗೆ ಡಿಸೆಂಬರ್ 30ರವರೆಗೆ ಇರ್ತದೆ. ಸ್ಕಿಪ್ ಮಾಡದೆ ನೋಡಿ ವಿಡಿಯೋವನ್ನು. ಒಳ್ಳೊಳ್ಳೆ ಡ್ರೆಸ್ಸುಗಳಿದೆ ನಿಮಗೆ. ಹಾಗೆಯೇ ಕಾಟನಲ್ಲಿ ಬೇಕಂದರೆ ಕಾಟನಲ್ಲಿ ಸಹ ಇದೆ ಬೇರೆ ಸ್ಟಾಲಲ್ಲೆಲ್ಲ. ಹಾಗೆಯೇ ನಿಮಗೆ ನೀತಾ ಅಂಬಾನಿದ್ದು ಕಾಪಿ ಸಾರಿ ಇದೆ, ಅದು ನಿಮಗೆ ಬರೇ 2,500ಕ್ಕೆ. ನಾನು ತೋರಿಸ್ತೇನೆ ಮುಂದಕ್ಕೆ. ಇದೆಲ್ಲ ರೀಸನೇಬಲೇ ಪ್ರೈಸ್, ನಿಮಗೆ ಶಾಪಿಗಿಂತ ಸಹ ಕಡಿಮೆನೇ ಪ್ರೈಸ್ ಅಂತ ಹೇಳ್ಬೋದು. ಆದರೆ ಬೇರೆ ಬೇರೆ ಡಿಸೈನ್ ಇದೆ, ನಮ್ಮ ಮಂಗಳೂರಲ್ಲಿ ಇಲ್ಲದ ಡಿಸೈನ್ ಎಲ್ಲ ಇದೆ ಇಲ್ಲಿ. ಎಲ್ಲ ನಾರ್ತ್ ಇಂಡಿಯನ್ ಡ್ರೆಸ್ ಎಲ್ಲ ಇದೆಲ್ಲ ನೋಡಿ, ತುಂಬ ಗ್ರ್ಯಾಂಡ್ ಆಗಿದೆ. ಹಾಗೇನೆ ಇದು ಕಾಟನಲ್ಲಿ ಕುರ್ತಾ ಬಂದು ಬಿಟ್ಟು ಅದಕ್ಕೆ ನಿಮಗೆ ಬಾಟಮ್ ವೇರ್ಸಲ್ಲಿ ಸಿಗುತ್ತೆ. ಅದು 600 ಇಂದ ಸ್ಟಾರ್ಟ್ ಆಗ್ತದೆ ನಿಮಗೆ. ಹಾಗೆಯೇ ಸೆಟ್ ಸಹ ಇದೆ 1100 ರುಪೀಸಿಗೆ, ಟಾಪ್ ಮತ್ತು ಬಾಟಮ್ ವೇರ್.
ನೋಡ್ತಾ ಹೋಗಿ, ಸ್ಕಿಪ್ ಮಾಡಬೇಡಿ. ತುಂಬ ವೆರೈಟಿ ಡಿಫ್ರೆಂಟ್ ಆಗಿದೆ ಇದು ಸಂತೆಯಲ್ಲೆಲ್ಲ ಐಟಮ್ಸ್ಗಳೆಲ್ಲ. ಮಾರ್ನಿಂಗಿಂದ ನೈಟ್ವರೆಗೆ ಇರ್ತದೆ, ಒಂದು 8:30ವರೆಗೆ ಇರುತ್ತೆ ಇದು. ನೋಡಿ, ಇದೆಲ್ಲ ಪ್ಯೂರ್ ಕಾಟನ್ ಕುರ್ತಾಗಳೆಲ್ಲ, ಹಾಗೆಯೇ ಸ್ಕರ್ಟ್ ಬ್ಲೌಸು ಆ ಥರ ಎಲ್ಲ ಇದೆ. ಹಾಗೆಯೇ ಸಾರಿಗಳು ನೋಡಿ, ಇಲ್ಲಿ 600ಇಂದೆಲ್ಲ, 600 ಅಲ್ಲ 800ಇಂದೆಲ್ಲ ಸ್ಟಾರ್ಟ್ ಆಗುತ್ತೆ ಸಾರಿಗಳು. ನಿಮಗೆ ಇಲ್ಲಿ ಬಾರ್ಗೇನ್ ಸಹ ಮಾಡ್ಬೋದು. ಕಾಟನ್ ಸಾರಿ ಇದೆ, ಹಾಗೆಯೇ ಬಾಂದಿನಿ ಇದೆ, ಸಿಲ್ಕ್ ಸಾರಿಗಳಿದೆ, ಹಾಗೆಯೇ ನಿಮಗೆ ರೇಷ್ಮೆ ಸಾರಿಗಳು ಸಹ ಅವೈಲೇಬಲ್ ಇದೆ. ನೋಡಿ, ಇದೆಲ್ಲ 800 ಹೇಳ್ತಾರೆ ಅವರು, ನಿಮಗೆ ಬಾರ್ಗೇನ್ ಮಾಡ್ಬೋದು ಸ್ವಲ್ಪ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಸಾರಿಗಳೆಲ್ಲ. ನೋಡಿ, ಈ ಸ್ಟಾಲಲ್ಲಿ ಬಂದುಬಿಟ್ಟು ಸ್ವಲ್ಪ 2000, 1,500ದಿಂದ ಸ್ಟಾರ್ಟ್ ಆಗುತ್ತೆ. 1000ಕ್ಕೆಲ್ಲ ಒಳ್ಳೊಳ್ಳೆ ಸಾರಿಗಳಿದೆ ನಿಮಗೆ. ಈಗಂದರೆ ಎಲ್ಲರೂ ಸಹ ಫಂಕ್ಷನಿಗೆ ಒಂದು ಸಲ ಉಟ್ಟು ಮತ್ತು ಇನ್ನೊಂದು ಸಲ ಉಡುವುದಿಲ್ಲಲ್ಲ, ಅದಕ್ಕೆಲ್ಲ ಇದೆಲ್ಲ ಇದೇ ಬೆಸ್ಟ್. ಹಾಗೆಯೇ ನಿಮಗೆ ಸ್ನ್ಯಾಕ್ಸ್ ಐಟಮ್ಸ್ ಎಲ್ಲ ಇದೆ, ನಿಮಗೆ ಮನೆಯಲ್ಲಿ ಹೋಗಿ ಫ್ರೈ ಎಲ್ಲ ಮಾಡುವಂಥದ್ದು. ಇದೆಲ್ಲ ನಾರ್ತ್ ಇಂಡಿಯನ್ ಸ್ನ್ಯಾಕ್ಸ್ ಎಲ್ಲ, ಪಾಪಡ್ ಆ ಥರ ಎಲ್ಲ ಐಟಮ್ಸ್ ಇದೆ. ಹಾಗೆಯೇ ಇದು ಚಿಕ್ಕ ಮಕ್ಕಳ ಬಟ್ಟೆಗಳು ನೋಡಿ, ಪ್ಯೂರ್ ಕಾಟನ್ ಅಂದರೆ ಪ್ಯೂರ್ ಕಾಟನ್, ಚಿಕ್ಕ ಮಕ್ಕಳಿಗೆ ಇದೇ ಬೆಸ್ಟ್ ಈಗ ಸೆಕೆಯಲ್ಲೆಲ್ಲ. ಅಂದರೆ ಇದು 300ಇಂದ ಸ್ಟಾರ್ಟ್ ಆಗ್ತದೆ ಇಲ್ಲಿ. 300 400ಗೆಲ್ಲ ಒಳ್ಳೊಳ್ಳೆ ಡ್ರೆಸ್ಸುಗಳಿದೆ, ಚಿಕ್ಕ ಪುಟ್ಟ ಮಕ್ಕಳಿಗೆಲ್ಲ ತುಂಬ ಚೆಂದ ಕಾಣ್ತದೆ ಇದು. ಒಂಥರ ವೆರೈಟಿ ಡಿಫ್ರೆಂಟ್ ಡ್ರೆಸ್ ಇದು. ಇದು ಹೆಣ್ಣು ಮಕ್ಕಳ ಡ್ರೆಸ್ ನೋಡಿ, ಎಷ್ಟು ಚೆಂದ ಇದೆ ನೋಡಿ. ಇಲ್ಲಿ ವೆಸ್ಟರ್ನ್ ವೇರ್ ಎಲ್ಲ ಇಲ್ಲ ನಿಮಗೆ.
ನೀವು ಅಡ್ರೆಸ್ ನಾನು ಹೇಳ್ತೀನಿ, ನೀವು ಸ್ಕಿಪ್ ಮಾಡದೆ ನೋಡಿ, ಮತ್ತು ನನಗೆ ಕಮೆಂಟಲ್ಲಿ ಕೇಳಬೇಡಿ. ಮತ್ತು ನಾನು ಇಲ್ಲೇ ಹೇಳಿಬಿಡ್ತೇನೆ ವೀಡಿಯೋದಲ್ಲೇ, ನಿಮಗೆ ಸ್ಕಿಪ್ ಮಾಡಿದರೆ ಗೊತ್ತಾಗೋದಿಲ್ಲ ಮತ್ತೆ. ಹಾಗೆಯೇ ಇದು ರಾಜಸ್ಥಾನಿಂದ ನೋಡಿ ನಿಮಗೆ ಫೋರ್ ವಿಧದಲ್ಲಿ, ನಾಲ್ಕು ವಿಧದಲ್ಲಿ ನಿಮಗೆ ಪಾನ್ ಮಸಾಲ ಇದೆ. ಹಾಗೆಯೇ ಬೇರೆ ಬೇರೆ ವೆರೈಟಿ ಡ್ರೈ ಫ್ರೂಟ್ಸ್ ಇದೆ. ಡ್ರೈ ಫ್ರೂಟ್ಸ್ ಅಂದರೆ ಇದು ಎಂಥ ಆಮ್ಲ ಎಲ್ಲ ಇದೆ. ಆಮ್ಲದಲ್ಲಿ ಜಿಂಜರು, ಸ್ವೀಟು, ಲೆಮನ್ ಆ ಥರ ಎಲ್ಲ ಇದೆ. ನಿಮಗೆ ಟೇಸ್ಟ್ ಮಾಡಲಿಕ್ಕೆ ಸಹ ಕೊಡ್ತಾರೆ, ಟೇಸ್ಟ್ ಮಾಡಿ ತಗೋಬೋದು. ತುಂಬ ಚೆನ್ನಾಗಿದೆ ಇದು ಐಟಮ್ಸ್ ಎಲ್ಲ, ಫ್ರೆಶ್, ನಿಮಗೆ ಕೆಡುವುದಿಲ್ಲ. ಹಾಗೆಯೇ ಮಾವಿನ ಹಣ್ಣಿದು ಸಹ ಇದೆ, ಡ್ರೈ ಐಟಮ್ಸ್ ಎಲ್ಲ ಮಾವಿನಕಾಯಿದ್ದು. ಅದು ನೋಡಿ ಜಿಂಜರ್ ನೋಡಿ, ಡ್ರೈ ಜಿಂಜರ್ ತುಂಬ ಚೆನ್ನಾಗಿದೆ. ಇದು ಸ್ಟಾಕ್ ಮಾಡಿ ಇಡ್ಬೋದು ನಮಗೆ ಶೀತಕ್ಕೆಲ್ಲ, ಈಗ ಚಳಿಗಾಲದಲ್ಲೆಲ್ಲ ತುಂಬ ಒಳ್ಳೆಯದದು. ಹಾಗೆಯೇ ನಿಮಗೆ ಕ್ಯಾಂಡಿ ಎಲ್ಲ ಇದೆ ನೋಡಿ. ಇದು ಕಾಟನ್ ಸಾರಿ, ಹಾಗೆಯೇ ಕಾಟನ್ ಕುರ್ತಾಸ್ ಎಲ್ಲ ಇದೆ. ಇದೆಲ್ಲ 800ಇಂದೆಲ್ಲ ಸ್ಟಾರ್ಟ್ ಆಗ್ತದೆ ಈ ಸ್ಟಾಲಲ್ಲಿ. ಆ ಯೆಲ್ಲೋ ಸ್ಯಾರಿ ಇದೆಲ್ಲ ಅದು 800ಗೆ. ಹಾಗೆಯೇ ಇದು ನಿಮಗೆ ಹ್ಯಾಂಡ್ ಮೇಡು ಬ್ಯಾಗ್ಗಳು, ವಾಷಬಲ್ ಇದು. ಬಟ್ಟೆಯಿಂದ ತಯಾರಾದ ಬ್ಯಾಗ್ಸ್ಗಳೆಲ್ಲ ಆರಾಮ್ಸೆ ವಾಶ್ ಮಾಡಿ ಯೂಸ್ ಮಾಡ್ಬೋದು. ಹಾಗೆಯೇ ನಿಮಗೆ ಕ್ವಿಲ್ಟ್ಗಳು, ಬೆಡ್ಶೀಟ್ಗಳು ಪ್ಯೂರ್ ಕಾಟನಲ್ಲಿ ನಿಮಗಿದು. ಹಾಗೆಯೇ ಕ್ವಾಲಿಟಿ ಸಹ ತುಂಬ ಚೆನ್ನಾಗಿದೆ. ಹಾಗೆಯೇ ಜೂತಿಗಳು, ಹಾಗೆಯೇ ಫುಟ್ವೇರ್ಗಳೆಲ್ಲ ತುಂಬ ಚೆನ್ನಾಗಿದೆ. ಅಂದರೆ 600ಇಂದ ಸ್ಟಾರ್ಟ್ ಆಗ್ತದೆ ಎಲ್ಲ, 600 ಆಲ್ಮೋಸ್ಟ್ ಪ್ರೈಸ್ ಇದರದ್ದೆಲ್ಲ. ಜೂತಿಗಳೆಲ್ಲ ತುಂಬ ಚೆನ್ನಾಗಿದೆ. ನಿಮಗೆಲ್ಲ ಸೈಜ್ ಅವೈಲೇಬಲ್ ಇದೆ ಇಲ್ಲಿ ನಿಮಗೆ.
ಇದೆಲ್ಲ ಪಂಜಾಬಿನ ಜ್ಯೋತಿಗಳೆಲ್ಲ. ಇದೆಲ್ಲ ನೋಡಿ ಆ್ಯಂಟಿಕ್ ಸರಗಳೆಲ್ಲ ನೋಡಿ, ತುಂಬ ಮುಂಚೆ ರಾಜರ ಕಾಲದಲ್ಲೆಲ್ಲ ಯೂಸ್ ಮಾಡ್ತಿದ್ರಲ್ಲ ಆ ಥರ ಎಲ್ಲ. ನಿಮಗೆ ಕಲರೆಲ್ಲ ಹೋಗಲ್ಲ, ಹಾಗೇನೆ ಇರ್ತದೆ. ನಿಮಗೆ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು ಸಾರಿಗೆಲ್ಲ. ಇದೆಲ್ಲ 500 600ಗೆಲ್ಲ ಸಿಗುತ್ತೆ. ಸ್ವಲ್ಪ ಬಾರ್ಗೇನ್ ಮಾಡಿ. ಮತ್ತು ಇಲ್ಲಿ ಕಿವಿಯಲ್ಲೆಲ್ಲ ಉಂಟಲ್ಲ, ತುಂಬ ದೊಡ್ಡ ದೊಡ್ಡ ಇದೆ. ಒಂದೊಂದು ಕಿವಿಯಲ್ಲಿ ಅರ್ಧ ಅರ್ಧ ಕಿಲೋದಾಗೆಲ್ಲ ಇದೆ ಇಲ್ಲಿ. ಹಾಗೆಯೇ ದೊಡ್ಡ ದೊಡ್ಡ ಫಿಂಗರಿಂಗ್ಗಳೆಲ್ಲ ನೋಡಿ, ತುಂಬ ಚೆಂದ ಲುಕ್ ಕೊಡ್ತದೆ ಕೈಗೆಲ್ಲೆಲ್ಲ. ಸಾರಿ ಎಲ್ಲ ಉಡುವಾಗೆಲ್ಲ ತುಂಬ ಚೆಂದ ಕಾಣ್ತದೆ ಇದು. ಎಲ್ಲ ಆ್ಯಂಟಿಕ್ ಪೀಸ್. ಇದೆಲ್ಲ ಸಿಗೋದು ತುಂಬ ರ್ಯಾರಾಗಿ ಸಿಗುವಂಥ ಐಟಮ್ಸ್ ಎಲ್ಲ. ನೋಡಿ ಕಾಡಗಳೆಲ್ಲ ಎಷ್ಟೆಷ್ಟು ಚೆಂದ ಇದೆ. ಇದು ಅಡ್ರೆಸ್ ಬಂದುಬಿಟ್ಟು ನಮ್ಮ ಜ್ಯೋತಿಯಲ್ಲಿ ವುಡ್ಲ್ಯಾಂಡ್ ಹೋಟೆಲಲ್ಲಿ ಇದೆ ಇದು, ಮಂಗಳೂರು. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಇದು ಜ್ಯೋತಿ ಬಸ್ ಸ್ಟಾಪಲ್ಲಿ ಇಳಿದು ವುಡ್ಲ್ಯಾಂಡ್ ಹೋಟೆಲಲ್ಲಿ ಗ್ರೌಂಡಲ್ಲೇ ಇದೆ, ಮ್ಯಾಂಗ್ಳೂರು. ಇದು 30th ಇರುತ್ತೆ ಡಿಸೆಂಬರ್. ಇದೆಲ್ಲ ರಾಜಸ್ಥಾನ್, ಗುಜರಾತ್ ಆ ಸೈಡ್ ಇದೆಲ್ಲ. ಕುರ್ತಾ ಸೆಟ್ ಅಂತೂ ತುಂಬ ವೆರೈಟಿ ಇದೆ, ತುಂಬ ಬೇರೆ ಬೇರೆ ಸ್ಟಾಲಲ್ಲಿ ಬೇರೆ ಬೇರೆ ಡಿಸೈನ್ ಇದೆಲ್ಲ ಇದೆ. ಇದೆಲ್ಲ ನೋಡಿ ಪ್ಯೂರ್ ಕಾಟನ್ ಇದು. ಇಲ್ಲಿ ಕುರ್ತಾ ಸೆಟ್ ಟಾಪ್ ಮಾತ್ರ, ಅದಕ್ಕೆ ನಿಮಗೆ ಮ್ಯಾಚಿಂಗ್ ಬಾಟಮ್ ವೇರ್ಸ್ ಇದೆ ನೋಡಿ. ಇದು ಸಹ ಪ್ಯೂರ್ ಕಾಟನಲ್ಲಿ 600 700 ಏನೋ ಇದೆ ಪ್ರೈಸ್ ಇದಕ್ಕೆ.
ನಿಮಗೆ ಕಡಿಮೆ ಪ್ರೈಸಿದ್ದು ಸಹ ಸ್ಯಾರಿಗಳಿದೆ ಇಲ್ಲಿ. ನೋಡಿ, ಬಾಂದಿನಿ ಡಿಸೈನ್ ಸ್ಯಾರಿಗಳೆಲ್ಲ ಪ್ಯೂರ್ ಕಾಟನಲ್ಲಿ. ಇದೆಲ್ಲ 1050ಗೆ ನಿಮಗೆ ಕುರ್ತಾ. ನಿಮಗೆ ಬಾಟಮ್ ವೇರ್ ಸಹ ನಿಮಗೆ ಅಲ್ಲಿ ಸಿಗುತ್ತೆ. ಅದನ್ನು ಸಪ್ರೇಟಾಗಿ ನೀವು ತಗೋಬೋದು ಮ್ಯಾಚಿಂಗ್ ಮಾಡಿಕೊಂಡು. ಒಳ್ಳೆ ಗ್ರ್ಯಾಂಡಾಗಿದೆ ಇದು. ನಿಮಗೆ ಇಲ್ಲಿ ವಿಡಿಯೋದಲ್ಲಿ ಕಾಣೋದಕ್ಕಿಂತ ಅಲ್ಲಿ ನಿಮಗೆ ಲೈವ್ ನೋಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದರಲ್ಲಿ ನಿಮಗೆ ಕಲರ್ಸ್ ಸಹ ಅವೈಲೇಬಲ್ ಇದೆ, ಹಾಗೆಯೇ ನಿಮಗೆ ಸೈಜ್ ಸಹ ಅವೈಲೇಬಲ್ ಇದೆ. ಈ ಶಾಪಲ್ಲಿ ನೋಡಿ, ಅದು ಬ್ಲ್ಯಾಕ್ ಕಲರ್ ಸಾರಿಗೆ 3000 ಹೇಳ್ತಾರೆ. ತುಂಬ ಚೆಂದ ಅಂದರೆ ತುಂಬ ಚೆಂದ ಇದೆ, ಗ್ರ್ಯಾಂಡ್ ಇದೆ, ಫಂಕ್ಷನ್ ವೇರ್ ಸಾರಿ ಅದು. ನಿಮಗೆ ಬಾರ್ಗೇನ್ ಮಾಡ್ಬೋದು, ಬಾರ್ಗೇನ್ ಮಾಡಿ ಒಂದು 2500ಗೆಲ್ಲ ಕೊಡ್ಬೋದು ಅವರು. ಹಾಗೆಯೇ ಇದೇ ಶಾಪಲ್ಲಿ ನಿಮಗೆ ನೀತಾ ಅಂಬಾನಿದು ಕಾಪಿ ಸಾರಿ ಇದೆ ನೋಡಿ. ಅದು ಕೋಟಿ ಬೆಲೆಯ ಸಾರಿ, ಸೇಮ್ ಟು ಸೇಮ್ ಕಾಪಿ 2500ಕ್ಕೆ. ಇದು ನೋಡಿ, ಇದು ಸಹ ಎರಡೂವರೆನ ಮೂರುವರೆನ ಇದಕ್ಕೆ ಗೊತ್ತಿಲ್ಲ ನನಗೆ ಕರೆಕ್ಟಾಗಿ, ನಾನು ಮರ್ತೋದೆ. ಜಾಸ್ತಿ ಪ್ರೈಸ್ ಇಲ್ಲ, ತುಂಬ ಗ್ರ್ಯಾಂಡ್ ಸ್ಯಾರಿಗಳೆಲ್ಲ ಇದೆ. ಹಾಗೆ ಇಲ್ಲಿ 1600ರಿಂದ ಸ್ಟಾರ್ಟ್ ಇದೆ ನಿಮಗೆ ಈ ಶಾಪಲ್ಲಿ ಸ್ಯಾರಿಗಳು. ನೋಡಿ, ಇದೆಲ್ಲ 1500 ಏನೋ. ಇಲ್ಲಿ ನಿಮಗೆ ಕಾಶ್ಮೀರಿ ಸ್ಯಾರೀಸ್ ಅವೈಲೇಬಲ್ ಇದೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಸ್ಯಾರಿ ನೋಡಿ. ಇದು ಸ್ಯಾರಿ ನೋಡಿ, ನೀವು ಹೋದರೆ ತಗೊಳ್ಳದೆ ಬಿಡುವುದಿಲ್ಲ, ತುಂಬ ಚೆನ್ನಾಗಿದೆ ಸ್ಯಾರಿ. ಇದಂತೂ 5000 ಏನೋ ಹೇಳ್ತಾರೆ, 5 4 ಏನೋ. ಇದು ಗೋಲ್ಡನ್ ಕಲರ್ ಅದೇ ಕಾಪಿ ಸ್ಯಾರಿ 2.5Kಗೆ.
ನನಗೆ ತುಂಬ ಇಷ್ಟ ಆಯ್ತು ಅದು ಸಾರಿ. ಹಾಗೆಯೇ ನಿಮಗೆ ಪ್ಯೂರ್ ಅಂದರೆ ಪ್ಯೂರ್ ಕಾಟನ್ ಖಾದಿಯಲ್ಲಿ ವೈಟ್ ಕುರ್ತಾಗಳು, ಹಾಗೆಯೇ ಬ್ಲೌಸ್ಗಳು ನೋಡಿ. ಇದರಲ್ಲಿ ಸಹ ನಿಮಗೆ ತುಂಬ ಬೇರೆ ಬೇರೆ ಡಿಸೈನ್ ಬ್ಲೌಸ್ಗಳೆಲ್ಲ ಇದೆ. ಶಾರ್ಟ್ ಆ್ಯಂಡ್ ಲಾಂಗ್ ಹ್ಯಾಂಡೆಲ್ಲ ಇದೆ. ಸ್ಕಿಪ್ ಮಾಡಬೇಡಿ, ಇನ್ನೂ ಸಹ ಒಳ್ಳೊಳ್ಳೆ ಐಟಮ್ಸ್ ಎಲ್ಲ ಇದೆ. ಇಲ್ಲಿ ನೋಡಿ, ಇದು ಬೆಡ್ಶೀಟ್ ನೋಡಿ, 2.5K ಹೇಳ್ತಾರೆ, ನೋಡುವ ಬಾರ್ಗೇನ್ ಮಾಡಿ ನೀವು. ಇದೆಲ್ಲ ಹ್ಯಾಂಡ್ ಮೇಡ್ ಡಿಸೈನ್ ನೋಡಿ, ಮೇಲಿಂದ ಅದು ಹಾತಿ ಡಿಸೈನ್ ಎಲ್ಲ ಹ್ಯಾಂಡ್ ಸ್ಟಿಚ್ ಮಾಡಿದ್ದು. ತುಂಬ ರಾಯಲ್ ಲುಕ್ಕು ಬೆಡ್ಶೀಟ್ಗಳೆಲ್ಲ, ಡಬಲ್ ಬೆಡ್ಶೀಟ್ಗಳು. ಹಾಗೆಯೇ ಇದು ನೋಡಿ, ವಾಷೆಬಲ್ ವುಡನ್ ಪಾತ್ರೆಗಳು, ಸ್ಪೂನ್ಸು, ಹಾಗೆಯೇ ಸೌಟುಗಳೆಲ್ಲ ಇದೆ, ಬೌಲ್ಗಳೆಲ್ಲ, ಹಾಗೆಯೇ ಟ್ರೇಗಳು, ಹಾಗೆಯೇ ಒಂದು ಶೆಲ್ ಇದ್ದು ನೋಡಿ, ಶೆಲ್ ಒಂದು ಟ್ರೇ ಇದೆ ನೋಡಿ, ನ್ಯಾಚುರಲ್ ಅದು. ಇದೆಲ್ಲ ರೀಸನೇಬಲ್ ಪ್ರೈಸಲ್ಲಿದೆ ನಿಮಗೆ, ವಾಷೆಬಲ್. ಇದರಲ್ಲಿ ಬಿಸಿ ಸಹ ಹಾಕ್ಬೋದು ನೀವು, ಕೋಲ್ಡ್ ಸಹ ಹಾಕ್ಬೋದು. ಹಾಗೆಯೇ ಹಿಟ್ಟು ನಿಮಗೆ ಮಿಕ್ಸ್ ಮಾಡಲಿಕ್ಕೆ, ಹಾಗೆಯೇ ದೋಸೆ ಹಿಟ್ಟು ಇಲ್ಲಿ ಹಾಕಿಡಲಿಕ್ಕೆ, ಈ ಪ್ಲಾಸ್ಟಿಕ್ ಅದೆಲ್ಲ ಬಳಸುವುದಕ್ಕಿಂತ ಉಂಟಲ್ಲ ಇದು ಬೆಸ್ಟ್. ಸ್ಪೂನ್ಸುಗಳು ಸಹ ಹಾಗೇನೆ ಎಲ್ಲ ವಾಷೆಬಲ್ ಇದು, ನಿಮಗೆ ವಾಶ್ ಮಾಡಿ ಯೂಸ್ ಮಾಡ್ಬೋದು ಆರಾಮ್ಸೆ, ಏನು ಹಾಳಾಗೋದಿಲ್ಲಂತೆ. ಬಿಸಿಗೆ ಸಹ ಯೂಸ್ ಮಾಡ್ಬೋದು ಈ ಸ್ಪೂನ್ಗಳನ್ನೆಲ್ಲ. 650 ಹೇಳ್ತಾರೆ, ನೀವು ಬಾರ್ಗೇನ್ ಮಾಡಿ, ಇಲ್ಲಿ ಸಹ ಬಾರ್ಗೇನ್ ಮಾಡ್ಬೋದು, ಕಡಿಮೆ ಮಾಡಿ ಕೊಡ್ತಾರೆ. ಇದೆಲ್ಲ ತುಂಬ ರ್ಯಾರ್ ಸಿಗೋದು ಇಂಥ ಐಟಮ್ಗಳೆಲ್ಲ. ಹೋಗಿ ನೀವು ಒಮ್ಮೆ ವಿಸಿಟ್ ಮಾಡಿ, ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊಳ್ತೀನಿ ನಾನು ಈ ಸೇಲಂತೂ. ಇದೊಂಥರ ಡಿಫ್ರೆಂಟ್ ಆಗಿದೆ ಈ ಸೇಲಲ್ಲಿ. ಇದು ಮನೆಯಲ್ಲೆಲ್ಲ ಚಂದ ಗ್ರ್ಯಾಂಡ್ ರಾಯಲ್ ಲುಕ್ ಕೊಡ್ತದೆ ಮನೆಗೆಲ್ಲ. ನಿಮಗೆ ಗೆಸ್ಟ್ ಬರುವಾಗೆಲ್ಲ ಅಂಥ ಬಾಲ್ಗಳನ್ನೆಲ್ಲ ಯೂಸ್ ಮಾಡ್ಬೋದು, ಬೌಲ್ಗಳೆಲ್ಲ. ಅದು ದೊಡ್ಡ ಬೌಲಿಗೆ 2800 ಅನ್ನು ಹೇಳ್ತಾರೆ ದೊಡ್ಡ ಸೈಜಲ್ಲಿ. ಅದಕ್ಕಿಂತ ಎಲ್ಲ ಸೈಜ್ ಅವೈಲೇಬಲ್ ಇದೆ ನಿಮಗೆ. ಇದೆಲ್ಲ ನೋಡಿ. ಹಾಗೆಯೇ ನಿಮಗೆ ಮಾರ್ಬಲಲ್ಲಿ ನೋಡಿ ಹ್ಯಾಂಡ್ ವಾಶ್ ಬಾಟಲ್ಗಳೆಲ್ಲ ಇದೆ. ಹಾಗೆಯೇ ಇದು ನೋಡಿ, ಹಾಗೆಯೇ ನಿಮಗೆ ವಾಲನ್ನೆಲ್ಲ ಅದು ಅಲಂಕಾರ ಮಾಡಬೇಕಂದ್ರೆ ಎಲ್ಲ ಹ್ಯಾಂಗಿಂಗ್ ವಾಲ್ ಡಿಸೈನ್ಸ್ ಎಲ್ಲ ಇದೆ. ಎಲ್ಲ ರಾಯಲ್ ಆಗಿದೆ ಇದು ಡಿಸೈನ್ಸ್ ಎಲ್ಲ ನೋಡಿ. ಹಾಗೆಯೇ ಇದು ಹ್ಯಾಂಡ್ ಮೇಡ್ ಪರ್ಸ್ಗಳು, ಹಾಗೆಯೇ ಇದು ಕುಟ್ಟುವ ಕಲ್ಲೆಲ್ಲ, ಹಾಗೆಯೇ ಒಂದು ಚೆಸ್ ಇದೆ ನೋಡಿ. ತುಂಬ ಹಳೆಯ ಕಾಲದಲ್ಲಿ ಇಂಥದ್ದೆಲ್ಲ ಯೂಸ್ ಮಾಡ್ತಿದ್ರು. ಇವಾಗೆಲ್ಲ ಪ್ಲಾಸ್ಟಿಕ್. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್. ವಿಡಿಯೋ ನೋಡಿದ ನಿಮಗೆಲ್ಲರೂ ಸಹ ತುಂಬ ಧನ್ಯವಾದ.